ಒಂದು ಇಲ್ಲೇ ಹತ್ತಿರದ ಸಾಯಿಬಾಬಾ ಮಂದಿರ ಹತ್ತಿರ ಒಂದು ಕೃತಪುರ ಸೇವಾ ಸಮಿತಿ ಅಂತಂದು ಒಂದು ಸಂಘವನ್ನು ನಾವು ಎಲ್ಲರೂ ಕೂಡಿ ಕಟ್ಟಿ 2024ನೇ ಇಸ್ವಿಯಿಂದ ನಾವು ಆ ಸಂಘವನ್ನು ಸ್ಥಾಪನೆ ಮಾಡಿ ಮೊದಲನೇದಾಗಿ ಅದನ್ನು ಮಾಡಿರೋ ಉದ್ದೇಶ ಏನಪ್ಪ ಅಂತಂದ್ರೆ ವಿವಿಧ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ಬೇಕಂತಂದು ನಾವು ಆ ಒಂದು ಸಂಘವನ್ನು ರಚನೆ ಮಾಡಿದ್ದೀವಿ. ಅದರ ಗತಿನ ಒಂದು ಕಾರ್ಯಕ್ರಮವನ್ನು ಒಂದು ಆಗಸ್ಟ್ 15 ಆಗಸ್ಟ್ 14 ರಾತ್ರಿ 12 ಗಂಟೆಗೆ ನಾವು ಧ್ವಜಾರೋಹಣವನ್ನು ಮಾಡ್ಕೊತ ಬಂದ್ವಿ. ಇದು ಎರಡನೇ ವರ್ಷ. ಮೊನ್ನೆನೂ ಮುಗೀತು. ಅದರ ಜೊತೆಗೆ ಇದು ಗಣೇಶ ಉತ್ಸವವನ್ನು ಮಾಡ್ಕೊತ ಬಂದಿದ್ವಿ. ಕಳೆದ ವರ್ಷವೂ ಇದು ವಿಭಿನ್ನವಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಅವಾಗ ಬಂದಂಥ ಗೆಸ್ಟ್ಗಳಿಗೆ ಮತ್ತು ದಾನಿಗಳಿಗೆ ನಾವು ಗಿಡವನ್ನು ಮೊಮೆಂಟು ಬದಲಾಗಿ ಗಿಡವನ್ನು ನಾವು ಕೊಟ್ಟಿದ್ವಿ. ಅದೇ ರೀತಿಯೂ ನಾವು ಕಳೆದ ವರ್ಷನ ಈ ಕಾರ್ಯಕ್ರಮವನ್ನು ಮಾಡ್ಬೇಕಂತ ಮಾಡಿದ್ವಿ. ಅದು ಕಾರಣಾಂತರಗಳಿಂದ ಅದು ಮಾಡೋಕ್ಕಾಗಲಿಲ್ಲ. ಆ ಟೈಮ್ನೊಳಗೆ ನಮ್ಗೆ ಅರಣ್ಯ ಇಲಾಖೆದವ್ರು ನಮ್ಗೆ ಸಹಕರಿಸಲಿಲ್ಲ. ಈ ವರ್ಷ ನಾವು ಮುಂಚಿತವಾಗಿ ಅವ್ರಿಗೆ ಒಂದು ಮಾತು ಹೇಳಿ ಇಟ್ಕೊಂಡಿದ್ವಿ. ಅದಕ್ಕೆ ಅವ್ರು ಈ ವರ್ಷ ಅದಕ್ಕೆ ನಮ್ಗೆ ಕೈಗೂಡ್ತೀನಿ ಅಂತಂದು ಹೇಳ್ಯಾರ. ಅದರ ತಕ್ಕಂಗೆ ಇನ್ನೂ ಮುಂದಿನ ದಿನಮಾನ ಒಳಗೆ ಹೆಚ್ಚಿನ ಪ್ರಮಾಣದೊಳಗೆ ಅವ್ರು ನಮ್ಗೆ ಸಹಕಾರ ಕೊಟ್ರೆ ಇನ್ನೂ ನಾವು ಹೆಚ್ಚಿನ ಆ ಉದ್ದೇಶವನ್ನು ನಾವು ಹೆಚ್ಚಿನ ಪ್ರಮಾಣದೊಳಗೆ ನಾವು ಮಾಡುತ್ತೀವಿ ಅಂತೀವಿ. ಈ ಉದ್ದೇಶ ಏನಪ್ಪ ಅಂತಂದ್ರೆ, ನಾವು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಪ್ಪ ಅಂತಂದ್ರೆ, ನಾವು ಮಾಡ್ತಕ್ಕಂಥ ಈ ಕಾರ್ಯಕ್ರಮ ಏನೈತಲ್ಲ, ಪ್ರತಿಯೊಬ್ಬರ ಜನರಿಗೂ ಅದು ಮನವರಿಕೆ ಆಗಲಿ, ಆಮೇಲೆ ಪ್ರತಿಯೊಬ್ಬರ ಜನರಿಗೂ ಅದು ಬದಲಾವಣೆಯ ತರುವಂಥ ಒಂದು ವಿಷಯ ಐತಿ. ಅದೇನಪ್ಪ ಅಂತಂದ್ರೆ, ನಾವು ಈಗಾಗಲೇ ಸರ್ಕಾರ ಡಿಜೆಯನ್ನು ಬ್ಯಾನ್ ಮಾಡೈತಿ. ಬ್ಯಾನ್ ಅಂತಂದಲ್ಲ, ಒಂದು ಸೌಂಡ್ ಪೊಲ್ಯೂಷನ್ ಆಗ್ತೈತಿ, ಬೇರೆ ಜನರಿಗೆ ತೊಂದರೆ ಆಗ್ತೈತಿ ಅನ್ನೋ ಒಂದು ಉದ್ದೇಶಕ್ಕೆ ಡಿಜೆನ ಒಂದು ಸ್ವಲ್ಪ ಸ್ವಲ್ಪ ಪ್ರಮಾಣದೊಳಗೆ ಕಮ್ಮಿ ಮಾಡಿರಿ ಅಥವಾ ಬಂದ್ ಮಾಡಿರಿ ಅಂತಂದು ಅವ್ರ ಸಲಹೆ ಸೂಚನೆಗಳು ಸಾಕಷ್ಟು ಕೊಟ್ಟರ. ಅದನ್ನು ನಾವು ಮನವರಿಕೆ ಮಾಡಿಕೊಂಡು ನಮ್ಮ ಪದಾಧಿಕಾರಿಗಳನ್ನ ನಾವೆಲ್ಲರೂ ಹೇಳ್ಕೊಂಡು, ನನಗಿಂತ ಉತ್ಸಾಹವಾಗಿ ನಮ್ಮ ಪದಾಧಿಕಾರಿಗಳು, ನಮ್ಮ ಸಮಿತಿಯ ಪದಾಧಿಕಾರಿಗಳು ಎಲ್ಲರೂ ಕೂಡ್ಕೊಂಡು ಈ ಒಂದು ವಿಭಿನ್ನ ಕಾರ್ಯಕ್ರಮ ಮಾಡಿದರೆ ನಾವೆಲ್ಲರಿಗೂ ಮಾದರಿ ಆಕ್ಕಿವಿ ಅಂತಂದು ಅವರು ಒಂದು ಈ ಕಾರ್ಯಕ್ರಮದ ಬಗ್ಗೆ ಒಂದು ನಮ್ಮ ಮುಂದೆ ಪ್ರಸ್ತಾಪನೆ ಮಾಡಿದ್ರು. ನಾವೆಲ್ಲರೂ ನಿರ್ಣಯ ಕೈಗೊಂಡು ಈ ಸಸಿ ನೆಡುವುದು ನಾವಷ್ಟೇ ನೆಡುವುದಲ್ದ ಪ್ರತಿಯೊಬ್ಬ ಮನುಷ್ಯನೂ ನೆಡ್ಬೇಕಂತಂದು ಒಂದು ಉದ್ದೇಶ ಇಟ್ಕೊಂಡು ನಾವು ಡಿಜೆ ಬದಲಾಗಿ ಡಿಜೆ ಸಂಪೂರ್ಣವಾಗಿ ನಾವು ಡಿಜೆ ಹಚ್ಚಲಾರ್ದನ ಅದ ಬರ್ತಕ್ಕಂಥ ದುಡ್ಡನ್ನು ತಗೊಂಡು ಏನು ಡಿಜೆಗೆ ಹಾಕೋ ರೊಕ್ಕ ತಗೊಂಡು ಗಿಡ ನೆಡ್ಬೇಕಂತಂದು ವಿಚಾರ ಇಟ್ಕೊಂಡ್ವಿ. ಅದು ಗಿಡ ನಾವು ಅಷ್ಟ ನೆಡಲಾರ್ದನ ನಾವು ಏನು ವಿಸರ್ಜನೆಯ ದಾರಿ ಏನೈತಲ್ಲ ಮಾರ್ಗ ಉದ್ದಕ್ಕೂ ನಾವು ಸಸಿ ವಿತರಣೆ ಮಾಡ್ಬೇಕಂತಂದು ಈ ಸಲ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿವಿ. ಅದಕ್ಕೆ ತಾವೆಲ್ಲರೂ ಪ್ರತಿಯೊಬ್ಬರು ಜನರಿಗೆ ಮುಟ್ಟಿಸೋದು ತಮ್ಮಲ್ಲೇ ಐತಿ. ಅದಕ್ಕೆ ಇದು ನಾವು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೂ ಒಂದು ಕಾರಣ ಏನೈತೆ ಅಂತಂದ್ರೆ, ನಮ್ಮಷ್ಟಕ್ಕೆ ನಾವು ಕಾರ್ಯಕ್ರಮ ಮಾಡಿ ಮುಗಿಸ್ತಿದ್ವಿ. ನಮ್ಗೆ ಯಾವುದು ಪಬ್ಲಿಸಿಟಿ ಬೇಕಿದ್ದಿಲ್ಲ. ಪಬ್ಲಿಸಿಟಿ ಸಲುವಾಗಿ ಯಾವ ಕಾರ್ಯಕ್ರಮ ಮಾಡಿಲ್ಲ ಇವತ್ತಿಗೂ. ಪ್ರತಿಯೊಂದನ್ನು ವಿಭಿನ್ನ ವಿಭಿನ್ನವಾಗಿ ಕಾರ್ಯಕ್ರಮ ಮಾಡ್ಕೊತ ಬಂದ್ವಿ ನಾವು. ಪ್ರಸಾದದ ವಿಷಯದೊಳಗಾಗಲಿ, ಪೂಜೆದ ವಿಷಯದೊಳಗಾಗಲಿ, ಏನು ನಾವು ಕಾರ್ಯಕ್ರಮಗಳು ಆಗ್ತಾವಲ್ಲ ಪ್ರತಿಯೊಂದನ್ನು ವಿಭಿನ್ನವಾಗಿ ಅದಾವು, ಯಾವುದೂ ಪ್ರಚಾರ ತಗೊಂಡಿಲ್ಲ. ಇದನ್ನು ಯಾಕೆ ನಾವು ನಿಮ್ಮ ಮುಂದೆ ನಾವು ಪ್ರಸ್ತಾಪನೆ ಮಾಡಕ್ಕೆ ಬಂದೀವಿ ಅಂತಂದ್ರೆ ಮತ್ತೊಬ್ಬರಿಗೆ ಅದು ಗೊತ್ತಾಗಲಿ ಅಂತಂದು. ಯಾಕಂದ್ರೆ ನಿನ್ನೇನು ಮೊನ್ನೆ ಒಂದು ವೆಬ್ಸೈಟ್ ಒಳಗೆ, ಮೋಸ್ಟ್ಲಿ ವಿಜಯ್ ಸಾಕ್ಷಿ ಒಳಗೆ ಇರ್ಬೋದು, ನಾನು ಕಿನ್ನಾಳದ ಒಂದು ಇದನ್ನು ನೋಡಿದ್ವಿ. ಜನರ ಯುವಕರು ಎಲ್ಲರೂ ಸೇರಿ ಡಿಜೆ ರೊಕ್ಕ ತಗೊಂಡು ದಾರಿನ ಅವ್ರ ಊರಿನ ದಾರಿನ ರಿಪೇರಿ ನಡೆಸ್ಯಾರ ಅವ್ರು. ಆ ಡಿಜೆ ರೊಕ್ಕದಾಗಿಂದ ರಿಪೇರಿ ನಡೆಸ್ಯಾರ. ಅದನ್ನು ನಮಗಿನ್ನೂ ಒಂದು ಸ್ವಲ್ಪ ವಿಭಿನ್ನವಾಗಿ ಅನ್ನಿಸ್ತು, ನಮಗೂ ಒಂಥರ ಉತ್ಸಾಹ ಅನ್ನಿಸ್ತು, ನಾವು ಅಂತ ಏನಾರು ಒಂದು ಕಾರ್ಯಕ್ರಮ ಮಾಡ್ಬೇಕಪ್ಪ ಅನ್ನಿಸ್ತು. ಹಾಗಾಗಿ ನಾವು ಈ ಕಾರ್ಯಕ್ರಮ ಮಾಡೋದನ್ನು ಜನರಿಗೆ ಗೊತ್ತಾತಕ್ರ ಅವರು ವಿಭಿನ್ನವಾಗಿ ಮಾಡ್ತಾರೆ, ಇನ್ನೂ ಮತ್ತೊಬ್ಬರಿಗೆ ಮಾದರಿ ಆಗ್ತೀವಿ ಅನ್ನೋ ಒಂದು ಉದ್ದೇಶಕ್ಕೆ ನಿಮ್ಮ ಮುಂದೆ ನಾವು ಹಂಚ್ಕೊಳಕ್ಕೆ ಬಂದ್ವಿ. ಅದನ್ನು ಪ್ರತಿಯೊಬ್ಬರ ಜನರಿಗೆ ತಲುಪಿಸ್ಬೇಕಂತಂದು ನಮ್ಮ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ವಿನಂತಿಸುತ್ತೇನೆ.